ಪಿತಾಮಹ ಪತ್ರೀಜಿ ಅವ್ರಿಗೆ ಜೋರಾದ ಚಪ್ಪಾಳೆಯ ಮೂಲಕ. ಸೊ ನನ್ನ ಹೆಸರು ಪ್ರಿಯಾಂಕಾ. ನಾನು 2016 ಮೆಡಿಟೇಷನ್ ಮಾಡ್ತಾ ಇದ್ದೀನಿ. ಎಸ್, ತುಂಬ ಖುಷಿ ಆಗ್ತಾ ಇದೆ ಇವತ್ತು ಈ ದಿನ ನಿಮ್ಮೆಲ್ಲರನ್ನ ಈ ಥರ ನೋಡ್ತಾ, ಮೀಟ್ ಮಾಡ್ತಾ, ಆ್ಯಂಡ್ ನಮಗೆ ಇಷ್ಟು ಒಳ್ಳೆಯ ಅದ್ಭುತವಾದ ಅವಕಾಶ ಕೊಟ್ಟ ಮೀನಾ ಮ್ಯಾಮ್ಗೂ ಸಹ ನಾವು ಗ್ರ್ಯಾಟಿಟ್ಯೂಡನ್ನು ಕನ್ವೆ ಮಾಡೋಣ. ಎಸ್, ನಾಗರತ್ನ ಮೇಡಮ್ಗೂ ಕೂಡ thanks ಅಂತ ಹೇಳೋಣ. ಸೊ ನಾವೆಲ್ಲ ಬೇರೆ ಬೇರೆ ಕಾರಣಕ್ಕೆ ಧ್ಯಾನಕ್ಕೆ ಬಂದಿರ್ತೀವಲ್ವ. ಸೊ ನಾನು ಧ್ಯಾನಕ್ಕೆ ಬಂದಿದ್ದು ನನ್ನ ಮಗನಿಂದ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಮೆಡಿಟೇಷನನ್ನು ಸ್ಟಾರ್ಟ್ ಮಾಡಿದೆ. ಆವಾಗಲೂ ಸಹ ಏನಿದು ಧ್ಯಾನ ಹೆಂಗೆ ಏನು ಅಂತಲೇ ಗೊತ್ತಿರಲಿಲ್ಲ. ಎಕ್ಸ್ಪೆರಿಮೆಂಟ್ ಮಾಡೋಣ, ಇಷ್ಟು ಜನ ಹೇಳ್ತಾರಲ್ವ, ಇಷ್ಟು ಜನ ಮಾಡ್ತಾರಲ್ವ ಅಂತ ಧ್ಯಾನಕ್ಕೆ ಬಂದಮೇಲೆ ಎಷ್ಟೋ ಮಿರಾಕಲ್ಸನ್ನು ನನ್ನ ಲೈಫಲ್ಲಿ ನಾನು ನೋಡಿಕೊಂಡೆ. ಸೊ ಆವಾಗ ಎಷ್ಟೋ ಗೈಡೆನ್ಸ್ ನನಗೆ ಸಿಗ್ತಾ ಹೋಯ್ತು ಅಲ್ವಾ. ಸೊ ನಮಗೆಲ್ಲರಿಗೂ ಅನ್ಸುತ್ತಲ್ವಾ, ಯಾರಾದರೂ ಒಬ್ಬರು ನಮ್ಮ ಪಕ್ಕನೇ ಇದ್ದು ಡೈಲಿ ನಮಗೆ ಗೈಡ್ ಮಾಡ್ತಾ ಇದ್ರೆ, ನಾವು ಏನು ಕರೆಕ್ಟ್ ಮಾಡ್ತಾ ಇದ್ದೀವಿ, ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ಸುತ್ತಲ್ವಾ. ಸೊ ಯಾರ್ಯಾರಿಗೆ ಅನ್ಸುತ್ತೆ? ಸೊ ಇಷ್ಟು ಜನಕ್ಕೆ ಅನ್ಸುತ್ತಲ್ವಾ, ಮತ್ತೆ ಯೂನಿವರ್ಸ್ಗೆ ಗೊತ್ತಿರುತ್ತೆ ಅಲ್ವಾ, ಇವ್ರಿಗೆಲ್ಲ ಯಾರೋ ಒಬ್ರು ಗೈಡ್ ಮಾಡಕ್ ಬೇಕು, ಏನೋ ಹೆಲ್ಪ್ ಮಾಡಕ್ ಬೇಕು ಅಂತ ಏನನ್ನ ಕಳ್ಸಿರ್ತಾರೆ? ಮಿರರನ್ನ ಕಳ್ಸಿರ್ತಾರೆ. ಏನ್ ಕಳ್ಸಿರ್ತಾರೆ? ನೀವು ಅನ್ಕೋಬೋದು ಏನಿದು ಮಿರರ್ ಕನ್ನಡಿ ಅಂತಂದ್ರೆ, ನಮ್ಮ ಲೈಫಲ್ಲಿ ಏನೇನೆಲ್ಲ ನಡೀತಾ ಇರುತ್ತಲ್ವಾ ಅದೆಲ್ಲವೂ ಕೂಡ ನಮಗೆ ನಾವು ಚೇಂಜ್ ಮಾಡ್ಕೊಳ್ಳೋಕೆ ಮಿರರ್ ಆಗಿ ನಮಗೆ ನಿಂತಿರುತ್ತೆ. ನಾವೇನ್ ಅನ್ಕೊಂತೀವಿ, ನಮ್ಮ ಮನೇಲಿ ಅವ್ರು ಚೆನ್ನಾಗಿಲ್ಲ, ನಮ್ಮ ಮನೇಲಿ ಇವ್ರು ಚೆನ್ನಾಗಿಲ್ಲ, ಇವರಿಂದ ಪ್ರಾಬ್ಲಮ್ಮು ಅವರಿಂದ ಪ್ರಾಬ್ಲಮ್ ಅಂತ ಅನ್ಕೊಂತಾ ಇರ್ತೀವಲ್ವ. ಅವರೆಲ್ಲರೂ ಸಹ ಒಂದು ಮಿರರ್ ಆಗಿ ನಮ್ಗೆ ಕೆಲಸ ಮಾಡ್ತಾ ಇರ್ತಾರಂತೆ. ಅಂದ್ರೆ ಕನ್ನಡಿ ನಮ್ಮನ್ನ ನಮ್ಗೆ ತೋರಿಸ್ತಾ ಇರ್ತಾರಂತೆ, ನಿನ್ನಲ್ಲಿ ಕ್ವಾಲಿಟಿ ಇದೆ, ನಿನ್ನಲ್ಲಿ ಇದು ಇದೆ, ಚೇಂಜ್ ಮಾಡ್ಕೋ, ನೀನ್ ಮುಂದೆ ಹೋಗ್ತೀಯಾ ಅಂತ. ಹೇಗೆ? ಸೊ ನಾವೆಲ್ಲ ಏನ್ ಮಾಡ್ತಾ ಇದೀವಿ, ಮಿರರ್ ಹತ್ರ ಹೋಗಿ ನಿಂತ್ಕೊಂಡು ಮಿರರ್ ಅಲ್ಲಿ ನನ್ ಮಕ ಚೆನ್ನಾಗ್ ಕಾಣ್ತಾ ಇಲ್ಲ, ನಾನು ಹಿಂಗಿದೀನಿ ಹಂಗಿದೀನಿ ಅಂತ ಮಿರರ್ ಅನ್ನ ಕ್ಲೀನ್ ಮಾಡ್ತಾ ಇದೀವಿ. ಸೊ ಮಿರರ್ ಮುಂದೆ ನಿಂತ್ಕೊಂಡು ಮಿರರ್ ಅನ್ನ ಒರೆಸಿ ನಮ್ಮ ಬಿಂಬ ಚೆನ್ನಾಗ್ ಆಗ್ಬೇಕಾದ್ರೆ ಆಗತ್ತಾ? ಸೊ ನನಗೆ ನಿದ್ದೆ ಇಲ್ಲ ಅಂದಾಗೆ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ, ಪಿಂಪಲ್ಸ್ ಎಲ್ಲ ಬಂದಿರುತ್ತೆ. ನಾನ್ ಮಿರರ್ ಅಲ್ಲಿ ಹೋಗಿ ನಿಂತ್ಕೊಂಡು ನಾನ್ ಚೆನ್ನಾಗ್ ಕಾಣ್ತಾ ಇಲ್ಲ ಅಂತ ಮಿರರ್ ಅನ್ನ ಚೆನ್ನಾಗಿ ನಾನು ಒರೆಸ್ತೀನಿ. ಅವಾಗ ನನ್ ಚೆನ್ನಾಗ್ ಆಗ್ತೀನ? ಇಲ್ಲ ಅಲ್ವಾ? ಏನ್ ಮಾಡ್ಬೇಕು, ನಾನ್ ಚೆನ್ನಾಗ್ ನಿದ್ದೆ ಮಾಡ್ಬೇಕು, ನಾನ್ ಸೆಲ್ಫ್ ಕೇರ್ ಮಾಡಿದ್ರೆ ನನ್ನ ಬಿಂಬ ಚೆನ್ನಾಗಾಗತ್ತೆ ಅಲ್ವಾ? ನಾವ್ ಮನೇಲಿ ಅದನ್ನೇ ಮಾಡ್ತಾ ಇದೀವಿ. ನಮ್ಮ ಹಸ್ಬೆಂಡ್ ಅನ್ನ ಚೇಂಜ್ ಮಾಡೋದು, ನಮ್ಮ ಅತ್ತೆಯನ್ನ ಚೇಂಜ್ ಮಾಡೋದು, ನಮ್ಮ ವೈಫ್ ಅನ್ನ ಚೇಂಜ್ ಮಾಡೋದು. ಯಾರ್ಯಾರಿಗಾಗಿದೆ ಚೇಂಜ್ ಮಾಡಕ್ಕೆ ಲೈಫ್ ಪಾರ್ಟ್ನರ್ನ?
ಯಾ, ಲೈಫ್ ಲಾಂಗ್ ನಾವು ಇದ್ರಲ್ಲೇ ಕಳೆದ್ ಬಿಡ್ತೀವಲ್ವಾ?
ಅದೊಂದು ಪಾಠ ಆಗ್ಬಿಟ್ಟಿದೆ, ಪಾಠ ಮಾಡೋದು ಪಾಠ.
ಯಾ, ಸೊ ಯೂನಿವರ್ಸ್ ಅಲ್ಲಿ ನಿಯಮ ಏನ್ ಗೊತ್ತಾ? ಯಾವಾಗ ನಾವು ಬದಲಾಗ್ತೀವೋ ಆಗ ನಮ್ಮ ಸುತ್ತಮುತ್ತಲಿರೋರು ಬದಲಾಗ್ತಾರೆ. ನಮ್ಮ ಮಿರರ್ ನಮಗೆ ಚೇಂಜ್ ಆಗ್ಬೇಕು ಅಂದ್ರೆ ಫಸ್ಟ್ ನಾವು ನಮ್ಮಲ್ಲಿ ಚೇಂಜ್ ಮಾಡ್ಕೋಬೇಕು. ಬರೇ ವ್ಯಕ್ತಿಗಳಲ್ಲಷ್ಟೇ ಅಲ್ಲ ಅಂತೆ, ಪ್ರತಿ ಸಿಚುವೇಶನ್ ಅಲ್ಲೂ ಕೂಡ ಯೂನಿವರ್ಸ್ ನಮ್ಗೆ ಮಿರರ್ ಆಗಿ ತಿಳಿಸ್ಕೊಡ್ತಾ ಇರುತ್ತಂತೆ. ನಾವು ಅಬ್ಸರ್ವ್ ಮಾಡ್ಬೇಕು. ಎಷ್ಟೋ ವಿಷಯಗಳು ಮನೇಲೇ ನಡೀತಾ ಇರುತ್ತೆ, ನಮಗೆ ಗೊತ್ತೇ ಆಗಲ್ಲ. ಓಕೆ, ನೀವು ಪ್ರತಿಯೊಂದ್ರಲ್ಲೂ ಪಾಠವನ್ನ ಕಲಿತಾ ಹೋದಾಗ ನಮ್ಮ ಗ್ರೋತ್ ಬೇಗ ಆಗ್ಬಿಡುತ್ತೆ. ಇವಾಗ ನಮ್ಮ ಮಕ್ಳಿಗೆ ನಮ್ಮ ಏನ್ ಇಂಟೆನ್ಷನ್ ಇರುತ್ತೆ ಹೇಳಿ, ಎಲ್ಲ ಚೆನ್ನಾಗ್ ಕಲಿಬೇಕು, ಬುದ್ಧಿವಂತರಾಗ್ಬೇಕು ಅಂತ. ಅದೇ ರೀತಿಯಾಗಿ ಯೂನಿವರ್ಸ್ ಕೂಡ ಅದೇ ಇರುತ್ತಂತೆ, ನಾವೆಲ್ಲ ಪಾಠಗಳನ್ನ ಕಲಿತು ಬೇಗ ಮುಂದೆ ಹೋಗ್ಬೇಕು ಅಂತ. ಏನಂತ ಹೇಳುತ್ತೆ, ಪ್ರತಿಯೊಂದು ವಸ್ತುವಲ್ಲೂ ನಮ್ಗೆ ಯೂನಿವರ್ಸ್ ಮಿರರ್ ಆಗಿ ತೋರಿಸ್ತಾ ಇರುತ್ತಂತೆ. ಓಕೆ, ಇವಾಗ ನೀವೆಲ್ಲ ಹೋಗ್ತಾ ಇರ್ತೀರಾ, ಬರೇ ಬರೇ ನಿಮ್ಗೆ ರೆಕ್ಕೆ ಇಲ್ಲದ ಪಕ್ಷಿ ಕಾಣ್ತಾ ಇರುತ್ತೆ ಅನ್ಕೊಳ್ಳಿ, ಎಲ್ಲೋದ್ರೂ ಅದೇ ಕಾಣ್ತಾ ಇರುತ್ತೆ, ಅದು ಕೂಡ ನಿಮ್ಗೆ ಮಿರರ್ ಆಗಿ ತೋರಿಸ್ತಾ ಇರುತ್ತಂತೆ. ಏನು ಅಂತಂದ್ರೆ ನಾವೆಲ್ಲೋ ಅನ್ಕೊಂತಾ ಇರ್ತೀವಿ, ನನಗೆ ಫ್ರೀಡಮ್ ಇಲ್ಲ, ನನಗೆ ಬೇಕಾದ ಸಪೋರ್ಟ್ ಇಲ್ಲ ಅಂತ. ಸೊ ಆ ಮಿರರ್ ಏನ್ ತೋರಿಸ್ತಾ ಇರುತ್ತೆ, ನಿನ್ನಲ್ಲಿ ಇದನ್ನ ಚೇಂಜ್ ಮಾಡ್ಕೋ. ಓಕೆ, ಒಬ್ಬ ವ್ಯಕ್ತಿ ತುಂಬಾ ಅನ್ಟೈಡಿ ಇರ್ತಾರೆ ಅನ್ಕೊಳ್ಳಿ, ಎಲ್ಲೆಲ್ಲೋ ಸಾಮಾನು ಹಾಕ್ಬಿಡ್ತಾ ಇರ್ತಾರೆ. ಓಕೆ, ಮನೆಯಲ್ಲೇ ನೋಡ್ತಾ ಇರ್ತೀವಿ ನಾವು, ಆದ್ರೆ ನಾನ್ ಕ್ಲೀನ್ ಅಪ್ಪ, ಮತ್ ಯಾಕೆ ನನ್ಗೆ ಈ ತರ ವ್ಯಕ್ತಿಗಳು ಸಿಗ್ತಾ ಇದಾರೆ ಅನ್ಕ್ಲೀನ್ ಆಗಿರೋರು ಅಂತಂದ್ರೆ, ಚಿಕ್ಕ ವಯಸ್ಸಲ್ಲಿ ಆ ತರ ಇದ್ದವ್ರಿಗೆ ಅವ್ರ ಪೇರೆಂಟ್ಸ್ ತುಂಬಾ ಸ್ಟ್ರಿಕ್ಟ್ ಆಗಿ ಬೆಳೆಸಿರ್ತಾರಂತೆ, ನೀನ್ ಹಿಂಗೆ ಕ್ಲೀನ್ ಆಗಿರ್ಬೇಕು, ಹಿಂಗೆ ಇರ್ಬೇಕು ಅಂತ. ಆ ಚಿಕ್ಕ ವಯಸ್ಸಲ್ಲಿ ಒಂದು ಆಸೆ ಇರುತ್ತಂತೆ, ಇದೆಲ್ಲನೂ ಬಿಟ್ಟು ನಾನು ಆರಾಮಾಗಿರ್ಬೇಕು ಅಂತ. ಆ ತರ ಏನಾದ್ರೂ ಒಂದು ಥಾಟ್ ಇದ್ದಾಗ, ಒಂದು ಡೀಪ್ ಮೀನಿಂಗ್ ಇದ್ದಾಗ ಕೂಡ ನಮ್ಗೆ ಆ ತರ ವ್ಯಕ್ತಿಗಳು ಸಿಗ್ತಾ ಇರ್ತಾರೆ. ನಮ್ಮ ಬಾಡಿನೂ ಸಹ ನಮ್ಗೆ ಮಿರರ್ ಅಂತೆ. ಓಕೆ, ನಿಮ್ಗೆ ಬ್ಯಾಕ್ ಪೇನ್ ಬರ್ತಾ ಇದ್ರೆ ಅದೇನ್ ತೋರಿಸ್ತಾ ಇರುತ್ತೆ ಮಿರರ್, ನಿಮ್ ಒಳಗಡೆ ನಿಮಗೆ ಒಂದ್ ಇರುತ್ತಂತೆ, ನನಗೆ ಯಾರು ಸಪೋರ್ಟ್ ಇಲ್ಲ, ನನಗೆ ಎಮೋಷನಲಿ ಯಾರು ಸಪೋರ್ಟ್ ಇಲ್ಲ, ನಮಗೆ ಫೈನಾನ್ಷಿಯಲಿ ಯಾರು ಸಪೋರ್ಟ್ ಇಲ್ಲ ಅಂತ. ಅವಾಗ ನಿಮ್ಮ ಬ್ಯಾಕ್ ನಿಮ್ಗೆ ಮಿರರ್ ಆಗಿ ತೋರಿಸ್ತಾ ಇದೆ ಅಂತ, ಇದು ಸರಿಯಲ್ಲ, ಈ ಥಾಟ್ ಇಂದ ಹೊರಗಡೆ ಬಾ ಅಂತ. ಆಮೇಲೆ ಹಿಪ್ ಪ್ರಾಬ್ಲಮ್ಸ್ ಇರುತ್ತೆ. ಅದು ಏನು ಅಂತಂದ್ರೆ ಸ್ಟ್ರಕ್ ಆಗ್ಬಿಟ್ಟಿರ್ತೀವಂತೆ ಒಂದ್ ಕಡೆ ನಾವು ಲೈಫಲ್ಲಿ, ಏನು ಡಿಸಿಷನ್ ತಗೊಲಾರ್ದೆ, ಮುಂದೆ ಹೋಗ್ಲಾರ್ದೆ. ಅವಾಗ ನಮ್ಮ ಹಿಪ್ ಪ್ರಾಬ್ಲಮ್ ಅದು ತೋರಿಸ್ಕೊಡ್ತಾ ಇರುತ್ತಂತೆ. ಸೊ ನಮ್ಮ ಬಾಡಿನೇ ನಮ್ಗೆ ರಿಯಲ್ ಟೀಚರ್ ಅಂತ ಹೇಳ್ತಾರೆ ನೋಡಿ. ಯೂನಿವರ್ಸ್ ಪ್ರತಿ ಟೈಮಲ್ಲೂ ಕೂಡ ಒಂದೊಂದು ಟೀಚರ್ ಅನ್ನ ಕೊಡ್ತಾ ಇರುತ್ತೆ. ಅಂಡ್ ಇಯರಿಂಗ್ ಪ್ರಾಬ್ಲಮ್ ಬರುತ್ತೆ ತುಂಬಾ ಜನಕ್ಕೆ. ಯಾಕೆ ಇಯರಿಂಗ್ ಪ್ರಾಬ್ಲಮ್ ಬರುತ್ತೆ ಅಂದ್ರೆ, ಅವರು ಲೈಫಲ್ಲಿ ಎಷ್ಟೋ ಜನ ಹೇಳ್ದನ್ನ ಕೇಳಿಸ್ಕೊಳ್ತಾ ಇರಲ್ಲ ಅಂತ.
ನೀವು ಒಂದು ಹಸ್ಬೆಂಡ್ ವೈಫಲ್ಲಿ ನೋಡಿ, ಒಬ್ರು ಕಿವಿ ಸ್ವಲ್ಪ ಮಂದಾಗಿರುತ್ತೆ, ಒಬ್ರು ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಅಂದ್ರೆ ಆ ಮಾತಾಡ್ತಾ ಇರೋ ವ್ಯಕ್ತಿ ಹೇಳ್ತಾ ಇರೋದನ್ನ ಇವ್ರು ಕೇಳ್ತಾ ಇರಲ್ಲ ಅಂತ, ನೀನೇನೋ ಕೇಳಿಸ್ಕೊಳ್ತಾ ಇಲ್ಲ, ಕೇಳಿಸ್ಕೊ ಅಂತ ಅವ್ರ ಕಿವಿ ಹೇಳ್ತಾ ಇರುತ್ತಂತ. ಓಕೆ, ಅಥವಾ ನಿಮ್ಮ ಮನೆ ಟ್ಯೂಬ್ಲೈಟ್, ಎಷ್ಟು ಜನ ಮನೆ ಟ್ಯೂಬ್ಲೈಟ್ ಪಕ್ಕ ಪಕ್ಕ ಅಂತ ಒಡೆದು ಒಡೆದು ಹತ್ತುತ್ತಾ ಇದ್ದಾರೆ. ಆದ್ರೆ ಯೂನಿವರ್ಸ್ ನಮಗೆ ಅದೇನ್ ತಿಳಿಸ್ಕೊಡ್ತಾ ಇರುತ್ತಂತೆ ಗೊತ್ತಾ? ನೀನು ಏನೋ ನಿನ್ನ ಲೈಫಲ್ಲಿ ನೋಡ್ಬೇಕಾಗಿದ್ದನ್ನ ನೀನು ನೋಡ್ತಾ ಇಲ್ಲ. ಈವನ್ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಕೂಡ. ಅಥವಾ ನಾವು ಪದೇ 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 ಹೋಗ್ಬೇಕಾದ್ರೆ ಕೈ ಬಡ್ಸ್ಕೊಂತಾ ಇರ್ತೀವಿ, ಚಿಕ್ಕ ಚಿಕ್ಕದ ಒಡ್ಸ್ಕೊಂತಾ ಇರ್ತೀವಲ್ಲ, ಅದನ್ನು ಏನ್ ಹೇಳುತ್ತಂತೆ ಗೊತ್ತಾ? ನೀನು ಬೇರೆಯವರನ್ನ ನಿನ್ನ ಹರ್ಟ್ ಮಾಡಕ್ ಬಿಡ್ತಾ ಇದೀಯಾ. ಸೊ ಪ್ರತಿಯೊಂದನ್ನು ನೋಡಿದಾಗ ನಮ್ಮ ಗುರು ಅಲ್ಲೇ ಇದೆ ಅಲ್ವಾ? ಅಂಡ್ ತುಂಬಾ ಜನ ಮನೆ ನೋಡ್ತಾ ಇರ್ತೀವಿ, ಮನೆ ತುಂಬಾ ಚೆನ್ನಾಗಿ ಕ್ಲೀನ್ ಇಟ್ಕೊಂಡಿರ್ತಾರೆ, ಅವರ ವೆಹಿಕಲ್ ಧೂಳ ಇರುತ್ತೆ, ಅದನ್ನು ಇಂಡಿಕೇಟ್ ಮಾಡುತ್ತಂತೆ ಅವ್ರ ಒಳ ಮನ್ಸು ಹೆಂಗಿದೆ ಅಂತ. ಅವ್ರ ಒಳ ಮನಸ್ಸು ಅಷ್ಟು ಡಿಸ್ಟರ್ಬ್ ಆಗಿದ್ದಾಗ ಆ ವೆಹಿಕಲ್ಸು, ಅವ್ರ ಮನೆಗಿರೋ ಪೆಟ್ಸ್ ಅದನ್ನು ಕೂಡ ಮಿರರ್ ಆಗಿ ಕೆಲಸ ಮಾಡ್ತಾ ಇರುತ್ತಂತೆ. ನೋಡಿ, ನಾವು ಚೆನ್ನಾಗ್ ಆಗ್ಬೇಕು ಅಂತಂದಾಗ ಎಷ್ಟೆಲ್ಲ ದಾರಿಗಳು ನಮ್ಗೆ ಓಪನ್ ಆಗುತ್ತೆ. ಸೊ ಈ ದಾರಿಗಳೆಲ್ಲ ಯಾವಾಗ ನಾವು ಕಂಡುಹಿಡಿಯಕ್ ಸಾಧ್ಯ? ಅತಿಯಾಗಿ ಧ್ಯಾನ ಮಾಡಿದಾಗ. ಏನಾಗುತ್ತೆ ಇವಾಗ, ಓಕೆ, ನಾವ್ ಯಾರೋ ಹೋಗ್ತಾ ಇರ್ತೀವಿ, ಯಾರೋ ಮನೇಲಿ ಹಿಂಗ್ ಹೋಗ್ತಾ ಇರ್ತಾರೆ, ಅವ್ರಿಗೆ ಹೇಳ್ತೀವಿ ನೀನಲ್ಲಿ ಇದು ಸರಿ ಮಾಡ್ಕೊ ಅಂತಂದ್ರೆ ಸರಿ ಮಾಡ್ಕೊಳಕ್ಕಾಗುತ್ತಾ? ಇಲ್ಲ ಅಲ್ವಾ? ಅದೇ ಯಾರಾದ್ರೂ ಧ್ಯಾನ ಮಾಡ್ತಾ ಇದ್ರೆ ಅವ್ರಿಗೆ ಏನಾದ್ರೂ ಹೇಳಿದ್ರೆ ಅವ್ರು ಆಕ್ಸೆಪ್ಟ್ ಮಾಡ್ತಾರಲ್ವಾ? ಅಂದ್ರೆ ಧ್ಯಾನ ಮಾಡ್ತಾ ಮಾಡ್ತಾ ನಮಗೆ ಒಪ್ಪಿಕೊಳ್ಳೋ ಸ್ಥಿತಿ ಬರುತ್ತೆ, ಆಕ್ಸೆಪ್ಟ್ ಮಾಡೋ ಸ್ಥಿತಿ ಬರುತ್ತೆ. ಎಷ್ಟು ಜನ ಅವರ ಲೈಫನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ ಮೆಡಿಟೇಷನ್ ಮಾಡಿ, ಏನೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಾರೆ. ನೀವ್ ಅನ್ಕೋಬಹುದು, ಓಕೆ ನಾನು ಮಾಡ್ತಾ ಇದ್ದೀನಿ, ನನಗೆ ಆಗ್ತಾ ಇಲ್ಲ. ಯಾರ್ಯಾರಿಗೆ ಹಂಗ ಅನ್ಸುತ್ತೆ, ನಾನು ಧ್ಯಾನ ಮಾಡ್ತಾ ಇದ್ದೀನಿ, ನನಗೆ ಒಂದ್ ಸ್ವಲ್ಪ ಚೇಂಜ್ ಆಗ್ತಾ ಇಲ್ಲ. ಅಂಡ್ ಇಲ್ಲಿ ಕೈ ಎತ್ತಿಟ್ರೆ ನನಗೆ ಯಾರೋ ಏನೋ ಅನ್ಕೊಂತಾರೆ ಅಂತಲ್ಲ, ಇದೆಲ್ಲ ನಿಮಗೆ ಸೆಲ್ಫ್ ಚೆಕ್. ನಿಮಗ್ ನೀವು ಹಾನೆಸ್ಟ್ ಇದ್ದಾಗೆ ಅಲ್ವಾ ನೀವ್ ಅದರಿಂದ ಹೊರಗಡೆ ಬರಕ್ ಸಾಧ್ಯ ಆಗುತ್ತೆ. ಸೊ ಯಾಕೆ ಅಂತಂದ್ರೆ, ಒಂದು, ನೀವು ಅತಿ ಹೆಚ್ಚು ಧ್ಯಾನ ಮಾಡ್ತಾ ಇಲ್ಲ. ಏನಾಗುತ್ತೆ, ನೀವು 1 ಅವರ್ ಕೂಡ್ತೀರಾ, 40 ಮಿನಿಟ್ಸ್ ಕೂಡ್ತೀರಾ, ಮತ್ತೆ ಇನ್ನೊಂದು 40 ಮಿನಿಟ್ಸ್ಗೆ ಶಿಫ್ಟ್ ಆಗ್ತೀರಾ ಸ್ವಲ್ಪ ಹೊತ್ತು ಬಿಟ್ಟು. ನಮ್ಮ ಆಲೋಚನೆಗಳು ಕಮ್ಮಿ ಆಗೋಕೆ ಎಷ್ಟೊತ್ತು ಬೇಕಂತ ಸ್ಟಾರ್ಟಿಂಗಲ್ಲೆಲ್ಲ. ಅಂದ್ರೆ ಒಂದು 40 ಮಿನಿಟ್ಸ್ ನೀವು ಕುತ್ಕೊಂಡಿದ್ರೆ ಅಂದ್ರೆ ಸ್ವಲ್ಪ ಆಲೋಚನೆಗಳು ಕಮ್ಮಿ ಆಗ್ತಾ ಇರುತ್ತೆ, ಎದ್ದು ಬಿಡ್ತೀರಾ. ಮತ್ತೆ ಇನ್ನೊಂದ್ಸಲ ಸ್ಟಾರ್ಟ್ ಮಾಡ್ತೀರಾ, ಮತ್ತೆ ಫಸ್ಟ್ ಇಂದ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮಗೇನು ಡಿಫ್ರೆನ್ಸ್ ಇರಲ್ಲಲ್ವ. ಒಂದು ಈ ತರ ಇಶ್ಯೂ ಆಗ್ತಾ ಇರುತ್ತೆ. ಅವಾಗ ಏನ್ ಮಾಡ್ಬೇಕು, ಕಂಟಿನ್ಯೂಸ್ 3 ಅವರ್ಸ್ ಮೆಡಿಟೇಷನ್ ಮಾಡ್ಬೇಕು ಒಂದ್ ಸಿಟ್ಟಿಂಗ್ ಅಲ್ಲಿ. ಫಾರ್ 41 ಡೇಸ್ ನೀವು ಮಾಡಿ ನೋಡಿ. ಅದೇ ಪತ್ರೀಜಿ ನಮ್ಗೆಲ್ಲರಿಗೂ ಹೇಳ್ತಾ ಇದ್ದಿದ್ದಲ್ವಾ, ಧ್ಯಾನ ಮಾಡಿ ಮಾಡಿ ಅಂತ. ಅಂಡ್ ಇನ್ನೊಂದು ಏನ್ ತಪ್ಪು ಮಾಡ್ತಾ ಇದೀವಿ ಅಂದ್ರೆ, ತುಂಬಾ ಜನ ಪತ್ರೀಜಿ ಏನ್ ಹೇಳ್ಕೊಟ್ಟಿದ್ದಾರೆ, ಉಸಿರಾಟವನ್ನ ಗಮನಿಸ್ಬೇಕು, ಕಣ್ಮುಚ್ಕೋಬೇಕು, ಆಲೋಚನೆ ಬಂದಾಗ ಆಲೋಚನೆ ಕಟ್ ಮಾಡಕ್ಕೆ ನಾವು ಉಸಿರಾಟವನ್ನ ಗಮನಿಸ್ಬೇಕು. ಈ ಪಾಯಿಂಟ್ ಅನ್ನು ತುಂಬಾ ಜನ ಮಿಸ್ ಮಾಡ್ತಾ ಇದೀವಿ. ಅಂದ್ರೆ ಕಣ್ ಮುಚ್ಕೊಂಡು ಒಂದು ಆಲೋಚನೆ ಬಂದ್ರೆ ಆಲೋಚನೆಯಿಂದ ಹೋಗ್ತಾನೆ ಇದೀವಿ. ಅಂದ್ರೆ ಕುತ್ಕೊಂಡು 3 ಅವರ್ಸ್ ಆಲೋಚನೆ ಮಾಡ್ತಾ ಇದೀವಿ. ಕಣ್ ತೆಗೆದು ಹೆಂಗ ಆಲೋಚನೆ ಮಾಡ್ತೀವೋ ಕಣ್ ಮುಚ್ಕೊಂಡು ಅದೇ ರೀತಿ ಆಲೋಚನೆ ಮಾಡ್ತಾ ಇದೀವಲ್ವಾ. ಸೊ ಅದಕ್ಕೆ ಏನು ಡಿಫರೆನ್ಸ್ ಆಗಲ್ಲ. ಸೊ ಅದಕ್ಕೆ ಒಂದು ನೀವು ಮೆಡಿಟೇಷನ್ ಮಾಡ್ಬೇಕಾದ್ರೆ ನೀವು ಅನ್ಕೊಬೇಕು, ಆಲೋಚನೆ ಬಂದಾಗ ಉಸಿರಾಟವನ್ನ ಗಮನಿಸೋ ಆ ಅವೇರ್ನೆಸ್ ನನಗೆ ಬೇಕು. ನಿಮ್ಮ ಸೋಲನ್ನು ನೀವು ಕೇಳ್ಕೋಬೇಕು. ಅದರಲ್ಲಿ ಎಷ್ಟು ಶಕ್ತಿ ಇರುತ್ತಲ್ವ. ಕಣ್ಣು ಮುಚ್ಕೊಂಡು ನೀವೇನು ಕ್ವೆಶನ್ ಹಾಕಿದ್ರು ನಿಮಗೆ ಆನ್ಸರ್ ಬರುತ್ತೆ. ಅದು ಯಾವಾಗ ಬರುತ್ತೆ? 3 hours 4 hours continuous meditation ಮಾಡಿದಾಗ. ಸೊ ನಾನು ಇದೇ ರೀತಿಯಾದ ಮೆಡಿಟೇಷನ್ 3 hours 4 hours ಮಾಡಿ ಮಾಡಿ ನನ್ನ ಲೈಫನ್ನು ಎಷ್ಟೋ ನಾನು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಅಲ್ವಾ. ನಾನು ಇಷ್ಟು ಮಾತಾಡದೆ ಹೆಚ್ಚು ಗೊತ್ತಾ, ನಾನು ಇಷ್ಟು ಮಾತಾಡ್ತಾ ಇರಲಿಲ್ಲ, ಅಷ್ಟು ಭಯ ನನಗೆ, ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಧ್ಯಾನ ಮಾಡ್ತಾ ಮಾಡ್ತಾ ಸೆಲ್ಫ್ ಇಂಪ್ರೂವ್ಮೆಂಟ್ ಆಗುತ್ತೆ, ಒಳ್ಳೆ ಸಂಘ ಸಿಗುತ್ತೆ. ಓಕೆ, ಸೊ ತುಂಬ ಜನ ಅಂತ ಇರ್ತಾರೆ ನನಗೆ ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಇಲ್ಲ ಅಂತ ಅಲ್ವಾ. ಯಾಕೆಂದ್ರೆ ಒಳಗಡೆ ನಾವು ಬೇಡವಾದ ಅಷ್ಟು ಕಸವನ್ನ ಹಾಕೊಂಡ್ಬಿಟ್ಟಿದ್ವಿ. ನಮಗೆ ಸಿಕ್ಕರು ಯಾರು ಸಿಗ್ತಾರೆ? ನಮ್ಮಂತ ದುಃಖಿ ಇರೋರೇ ಸಿಗ್ತಾರೆ ಅಲ್ವಾ. ಅದು ಬಿಟ್ಟು ಮೆಡಿಟೇಷನ್ ಮಾಡ್ತಾ ನಿಮ್ಮ ನೀವು ಬದಲಾಯಿಸ್ಕೊಳ್ತಾ ಖುಷಿ ಖುಷಿಯಿಂದ ಇದ್ದಾಗ ಖುಷಿಯಾಗಿರೋರೇ ನಿಮ್ಮ ಲೈಫಲ್ಲಿ ಬರ್ತಾರೆ, ಹೌದೋ ಇಲ್ವೋ? ನಮಗೆ ಇವಾಗ ನಾನೇ ಬರೀ ಅಳ್ತಾ ಇದ್ದೆ ಅನ್ಕೊಳ್ಳಿ, ಬರೀ ಬೇಜಾರು ಮಾಡ್ಕೊತಾ ಇದ್ದೆ, ನೀವು ನನ್ನ ಜೊತೆ ಫ್ರೆಂಡ್ ಆಗಕ್ಕೆ ಇಷ್ಟಪಡ್ತೀರಾ? ಅದೇ ಖುಷಿ ಖುಷಿಯಿಂದ ಇದ್ದಾಗ ಅಲ್ವಾ. ಸೊ ನಮಗೆ ಒಳ್ಳೆ ಫ್ರೆಂಡ್ಸ್ ಬೇಕು, ಒಳ್ಳೆ ಸಂಘ ಬೇಕು ಅಂದ್ರೆ ಫಸ್ಟ್ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಬೇಕು. ಈ ತರ ಎಷ್ಟೋ ಸೆಷನ್ಸ್ ಇರುತ್ತೆ, ನೀವು ಪದೇ ಪದೇ ಬಂದು ಅಟೆಂಡ್ ಆಗ್ತಾ ಇದ್ದಾಗ ನಿಮ್ಗೆ ಏನೇ ಡೌಟ್ಸ್ ಕ್ಲಾರಿಫೈ ಆಗುತ್ತೆ. ಅಂಡ್ ಗ್ರೂಪಲ್ಲಿ ಮೆಡಿಟೇಷನ್ ಮಾಡಿದಾಗ 3ರಷ್ಟು ಅಧಿಕ ಶಕ್ತಿ ಜಾಸ್ತಿ ಇರುತ್ತೆ. ಅಂದ್ರೆ ಇವಾಗ 2 hours ನಾವು ಮೆಡಿಟೇಷನ್ ಮಾಡಿದ್ವಲ್ವಾ, 6 hours ಮಾಡ್ದಂಗೆ ನೀವು ಮನೇಲಿ ಒಬ್ಬರೇ ಕೂತ್ಕೊಂಡು. ಸೊ 6 hours ಮಾಡೋದು ಈಸಿನಾ ಇಲ್ವ 2 hours ಮಾಡೋದು ಈಸಿನಾ ಅಲ್ವಾ? ಸೊ ಗ್ರೂಪಲ್ಲಿ ಜಾಯ್ನ್ ಆಗಿ, PMC ಗ್ರೂಪಲ್ಲಿ, ಅದರಲ್ಲಿ ಯಾವಾಗ ಯಾವಾಗ ಎಲ್ಲಿ ಸೆಷನ್ಸ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಇವಾಗ ಮನೆ ಯಾರ್ದೋ ಮದ್ವೆ ಇದೆ ಅಂತಂತಂದ್ರೆ, ಕ್ಲೋಸ್ ಫ್ರೆಂಡ್ ಮದ್ವೆ ಇದೆ ಅಂದ್ರೆ ಎಲ್ಲ ಕೆಲಸ ಬಿಟ್ಟು ಹೋಗ್ತೀವೋ ಇಲ್ವೋ? ಅದೇ ರೀತಿಯಾಗಿ ಇದು ನಮಗೋಸ್ಕರ, ಅದು ನಮ್ಮ ಫ್ರೆಂಡ್ಗೋಸ್ಕರ ಎಲ್ಲ ಮಾಡಿದಾಗ, ಇದು ನಮಗೋಸ್ಕರ ನಾವು ಇಂಪಾರ್ಟೆನ್ಸ್ ಕೊಟ್ಟು ಮಾಡಿದಾಗ ಆಗ ನಮ್ಮ ಲೈಫಲ್ಲಿ ಎಷ್ಟೋ ಇಂಪ್ರೂವ್ಮೆಂಟ್ಸ್ ಬಂದೇ ಬರುತ್ತೆ. ಎಸ್, ರೀಸೆಂಟಾಗಿ ಹನುಮಾನ್ ಜೊತೆ ನನಗೆ ಫುಲ್ ಕನೆಕ್ಷನ್ಸ್ ಸ್ಟಾರ್ಟ್ ಆಗಿತ್ತು. ಆಗ ಒಂದು ಬುಕ್ ಓದ್ತಾ ಇದ್ದೆ. ಬುಕ್ ಓದಿ ಆ್ಯಂಡ್ ಮೆಡಿಟೇಷನ್ ಕುಂತ ಹನುಮಾನ್ ಬಗ್ಗೆನೇ ಅದು ಪರ್ಟಿಕ್ಯುಲರ್ ಆಗಿ ಮೆಡಿಟೇಷನ್ ಇತ್ತು, ಮೆಸೇಜಸ್ ಇತ್ತು. ಆ್ಯಂಡ್ ಕುತ್ಕೊಂಡಿದ್ದೀನಿ ನನ್ನ ಮೆಡಿಟೇಷನ್ಗೆ. ನನಗೆ ನಾನೇ ಕ್ವೆಶನ್ ಕೇಳ್ತಾ ಇದ್ದೀನಿ. ನಮಗೆಲ್ಲರಿಗೂ ಆಸೆ ಇರುತ್ತಲ್ವಾ, ದೇವ್ರ ಜೊತೆ ಕನೆಕ್ಟ್ ಆಗಬೇಕು, ಹನುಮಾನ್ ಜೊತೆ ಕನೆಕ್ಟ್ ಆಗಬೇಕು ಅಂತ. ಸೊ ನಾನು ಹಂಗೆ ಕೇಳಿದೆ, ನಾನು ಹೇಳ್ತಾ ಇದ್ದೀನಿ ಧ್ಯಾನದಲ್ಲಿ ಹನುಮಾನ್ಗೆ, ನೀವು ಎಷ್ಟು ಜನ ನಿಮ್ಮ ಭಕ್ತರಿದಾರಲ್ವಾ, ನೀವು ಯಾಕೆ ಎಲ್ಲಾದ್ರೂ ಪ್ರತ್ಯಕ್ಷ ಆಗಿ ನೀವು ಅವ್ರಿಗೆ ಹೇಳ್ಬೋದಲ್ವಾ, ಹೆಂಗೆ ಆ ಸಾಧನೆ ಮಾಡಬೇಕು, ಹೆಂಗೆ ಆ ಸ್ಥಿತಿಗೆ ಹೋಗ್ಬೇಕು ಅಂದ್ರೆ ಜೋರಾಗಿ ನನಗೆ ಅನಿಸ್ತಾ ಇದೆ, ನನಗೆ ಯಾವ ಮ್ಯಾಜಿಕ್ ಮಾಡೋಕ್ಕೆ ಇಷ್ಟ ಇಲ್ಲ, but I want everyone to become a magical man ಅಂತ.
ಓಕೆ, ಸೊ ಹೆಂಗೆ ಅಂತಂದ್ರೆ ಅವ್ರು ಹೇಳ್ತಾ ಇದಾರೆ ಎಷ್ಟು ಚೆನ್ನಾಗಿ. ಸೊ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ ಗೊತ್ತಾ? ಏನೇ ಸಿಚುವೇಶನ್ ಆದ್ರೂ ಕೂಡ, ಏನೇ ಪರಿಸ್ಥಿತಿ ಬಂದ್ರೂ ಕೂಡ ಮೈಂಡಿಂದ ಯೋಚನೆ ಮಾಡ್ತಾ ಇದ್ದೀರಾ, ಇದ್ ಯಾಕೆ ಹಿಂಗ ಆಗ್ತಾ ಇದೆ, ಇದ್ ಯಾಕೆ ಹಿಂಗ ಆಗ್ತಾ ಇದೆ, ನನ್ ಜೊತೆ ಯಾಕೆ ಹಿಂಗ ಆಗ್ತಾ ಇದೆ. ಯಾವಾಗ ನಾವು ಪದೇ ಪದೇ ಈ ತರ ಕ್ವಶನ್ ಮಾಡಿ ತರ್ಕ ಮಾಡಿದಾಗ ನಮ್ಮ ಮೈಂಡ್ ಫುಲ್ ಆಕ್ಟಿವ್ ಇರುತ್ತಂತೆ. ನಮ್ಮ ಮೈಂಡ್ ಫುಲ್ ಆಕ್ಟಿವ್ ಇದ್ದಾಗ ನಮ್ಮ ಸೋಲ್ ಮಲ್ಕೊಂಡ್ಬಿಟ್ಟಿರುತ್ತಂತೆ. ಈ ಮೈಂಡ್ ಆಕ್ಟಿವ್ ಇದ್ದಾಗ ಏನಾಗುತ್ತೆ, ಮಾಯನ್ನ ಪ್ರತಿ ಕ್ಷಣ ನಾವು ಅಟ್ರಾಕ್ಟ್ ಮಾಡ್ಕೊಂತಾ ಇರ್ತೀವಂತ. ಅವಾಗ ಹನುಮಾನ್ ಹೇಳ್ತಾ ಇದ್ದ, ನಾನು ಏನ್ ಹೇಳಿದ್ರು ನೀನ್ ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿರಲ್ಲ, ನನ್ನ ನೋಡೋ ಸ್ಥಿತಿಯಲ್ಲಿರಲ್ಲ. ಸೊ ಮತ್ತೆ ಏನ್ ಮಾಡ್ಬೇಕು? ಯಾವಾಗ್ಲೂ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರ್ಬೇಕು. ಇದೇನ್ ಯೋಚನೆ ಮಾಡ್ತಾ ಇದೆಯಲ್ವಾ, ಇದೆಲ್ಲ ಬಿಟ್ಬಿಡು, ಯಾವಾಗ್ಲೂ ಪ್ರತಿ ಕ್ಷಣ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿರು. ಆಗ ನಿನ್ನ ಆತ್ಮದ ಶಕ್ತಿಯ ಜೊತೆ ನೀರ್ತೀಯ. ಆಗ ಯಾವ ಮಾಯೇನು ನಿನ್ನ ಏನು ಮಾಡಕ್ಕಾಗಲ್ಲ. ಆಗ ನೀನು ಮ್ಯಾಜಿಕಲ್ ಮ್ಯಾನ್ ಆಗಿ ನನ್ನ ನೋಡ್ತೀಯ. ನೋಡು, ವೆರಿ ಈಸಿ ಅಲ್ವಾ? ಸೊ ನಿಮ್ಗೂ ಇದು ಬರೀ ನನ್ಗಷ್ಟೇ ಅಲ್ಲ ಮೆಸೇಜ್, ಪ್ರತಿಯೊಬ್ರಿಗೂ ನನ್ಗನ್ನಿಸ್ತು. ಅವ್ರು ಹೇಳ್ತಾ ಇದ್ದಾರೆ, ನನ್ನ ಆಸೆ ಏನು ಅಂದ್ರೆ ಪ್ರತಿಯೊಬ್ರು ಕೂಡ ನಂತರ ಹನುಮಾನ ಆಗ್ಬೇಕು. ಹೇಗೆ ಸಾಧ್ಯ ಅಂದ್ರೆ ನಿಮ್ಮ ಆತ್ಮಶಕ್ತಿಯನ್ನ ಜಾಗೃತಿ ಮಾಡ್ಕೊಳ್ಳಿ, ನಾನು ಗೈಡ್ ಮಾಡಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಅದನ್ನ ಇನ್ನೊಂದು ಎಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ರು, ಅದು ನನ್ನ ಆಲೋಚನೆ ಮಾಡೋ ರೀತಿಯನ್ನೇ ಚೇಂಜ್ ಮಾಡ್ಬಿಡ್ತು ಆ ಮೆಸೇಜ್ ಹನುಮಾನಿಂದ. ಎಲ್ಲರೂ ನನಗೆ ಅದು ಬೇಕು ಇದು ಬೇಕು ಅಂತ ಆಸೆ ಪಡ್ತೀವಲ್ವ, ನಮ್ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು, ನನಗೆ ಮನೆ ಬೇಕು, ನನಗೆ ದುಡ್ಡು ಬೇಕು, ಹೆಲ್ತ್ ಬೇಕು. ಅಂಡ್ ಅದು ಯಾವಾಗ ಆಗಿಲ್ಲ ಅಂದ್ರೆ ಕೊರಗ್ತಾ ಇರ್ತೀವಲ್ಲ, ಅಯ್ಯೋ ಆಗಿಲ್ಲ ಆಗಿಲ್ಲ ಅಂತ. ಬಟ್ ಹನುಮಾನ್ ಹೇಳ್ತಾ ಇದ್ರೆ, ನಿನಗೆ ಏನ್ ಬೇಕು ನಿನ್ನ ಲೈಫಲ್ಲಿ ಪ್ರತಿಯೊಂದು ನಿನಗೆ ಸಿಗುತ್ತೆ, ನೀನ್ ಏನ್ ಅನ್ಕೊಂತೀಯೋ ಅದು ನಿನಗ್ ಸಿಗುತ್ತೆ, ಆದ್ರೆ ನಿನ್ನ ಪ್ರಯತ್ನ ಇರ್ಬೇಕು ಅಂತ. ಆ ಒಂದು ಕ್ಷಣ ಸೀರಿಯಸ್ಲಿ ಬ್ಲ್ಯಾಂಕ್ ಆಗೋಯ್ತು. ಹೌದಲ್ಲ, ನಾವೆಲ್ಲ ಇದೇ ತಪ್ಪು ಮಾಡ್ತಾ ಇದೀವಿ. ಓಕೆ, ನನ್ನ ಹಸ್ಬೆಂಡ್ ಜೊತೆ ರಿಲೇಷನ್ ಚೆನ್ನಾಗಿರ್ಬೇಕು ಅನ್ಕೊಂತೀವಿ, ಆದ್ರೆ ನಾನು ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ನಾನು ಚೆನ್ನಾಗಿರೋ ಪ್ರೀತಿಯಿಂದ ಇರೋಕೆ. ನಾನು ಎಕ್ಸ್ಪೆಕ್ಟ್ ಮಾಡ್ತೀನಲ್ವಾ ಅವ್ರ ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂತ, ಆದ್ರೆ ನಾನೇನ್ ಮಾಡ್ತೀನಿ, ಜಗಳ ಆಡೋದು, ಬೈಯೋದು. ಅಂದ್ರೆ ನಾನು ಪ್ರಯತ್ನ ಪಡ್ತಿಲ್ಲಲ್ವಾ. ಸೊ ನಾನು ಅದನ್ನ ಮಾಡ್ಲಾರ್ದಂಗೆ ಅದ್ ನಂಗೆ ವಾಪಸ್ ಹೆಂಗ್ ಬರುತ್ತೆ? ಇವಾಗ ನನಗೆ ಜಾಬ್ ಬೇಕು ಜಾಬ್ ಬೇಕು ಅಂತ ಕುತ್ಕೊಂಡು ಜಾಬ್ ಟ್ರೈ ಮಾಡ್ಲಿಲ್ಲ ನಂಗೆ ಸಿಗುತ್ತಾ? ಅಯ್ಯೋ ನನಗೆ ಹಣಕಾಸಿನ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅಂತ ಅದೇ ಕೊರಗ್ತಾ ಇದ್ರೆ ಆಗಲ್ಲ ಅಲ್ವಾ? ಸೊ ಈ 2 ಮೆಸೇಜಸ್ ಒಂದು I opening messages ತರ ನನ್ಗೆ. ಸೊ 1 ಮಂತ್ ಬ್ಯಾಕ್ ನಿನ್ನ ಪ್ರಯತ್ನ ಇರ್ಬೇಕು ಅಂತ ಬಂತು. ಸೊ ಆಗ್ನಿಂದ ಎಷ್ಟೇ ಆದ್ರೂ ಒಂದ್ ಸ್ಟೆಪ್ ಇಡಕ್ ನಾನು ಟ್ರೈ ಮಾಡ್ತೀನಿ. ಅಂಡ್ ಅದು ಹೆಂಗೆ ಮುಂದೆ ಕರ್ಕೊಂಡು ಹೋಗುತ್ತೋ ಹೆಂಗೆ ಆಗುತ್ತೋ ಗೊತ್ತಾಗಲ್ಲ. ಅಂಡ್ ಈಗ ಆ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರಕ್ಕೆ, ಬರೀ ನಾವು ಮೆಡಿಟೇಷನ್ ಮಾಡಿದಾಗ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರ್ತೀವಲ್ವಾ, ಈಗ ಪ್ರತಿ ಕ್ಷಣನೂ ಕೂಡ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರಕ್ಕೆ. ಅಂಡ್ ಅದು ಆ ಡಿವೈನ್ ಸ್ಟೇಟ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಗೊತ್ತಾ? ಸೊ ಒಬ್ರು ನಾನು ಹಿಂಗೆ ಮಾಸ್ಟರ್ ಕೇಳ್ತಾ ಇದ್ದೆ, ಹೇಗೆ ಮತ್ತೆ ಆಲೋಚನೆಗಳು ಬರುತ್ತಲ್ವಾ, because ನಾವು ಯಾವಾಗ್ಲೂ ಯೋಚನೆ ಮಾಡ್ತಾನೆ ಇರ್ತೀವಿ. ಹೆಂಗೆ ಅಂತಂದ್ರೆ ಅವ್ರು ಎಷ್ಟು ಒಂದು ಟೆಕ್ನಿಕ್ ಹೇಳ್ಕೊಟ್ರು ಗೊತ್ತಾ, ಎವ್ರಿ 15 ಮಿನಿಟ್ಸ್ಗೆ ಅಥವಾ 20 ಮಿನಿಟ್ಸ್ಗೆ ಒಂದು ಅಲಾರಾಮ್ ಇಟ್ಕೋಬೇಕಂತ.
ಅಲಾರಾಮ್ ಇಟ್ಕೊಂಡು ಅಲ್ಲಿ ಏನಾದ್ರೂ ಬರಿಬೇಕಂದ್ರೆ ಪ್ರೆಸೆಂಟ್ ಮೂಮೆಂಟ್ ಆಗಿ ನೀವು ಇರೋ ಥರ, I mean present moment, ಅಥವಾ ನಿಮಗೆ ಅದು ನೆನ್ಪು ಬಂದ್ಬಿಡ್ಬೇಕು. ಆ ಅಲಾರಾಮ್ ಹೊಡೆದ ತಕ್ಷಣ, ಓ ನಾನು ಏನಾದ್ರೂ ಆಲೋಚನೆ ಮಾಡ್ತಾ ಇದ್ದೀನ, ಬ್ಯಾಕ್ ಟು ಪ್ರೆಸೆಂಟ್ ಮೂಮೆಂಟ್ ಅಂತ ಬಂದ್ಬಿಡ್ಬೇಕಂತ. ಸೊ ಇದನ್ನ ಒಂದ್ ಫ್ಯೂ ಡೇಸ್ ಮಾಡಿದ್ರೆ ಸಾಕು, ಆಲೋಚನೆಗಳು ಎಷ್ಟೋ ರಿಪಿಟೇಟಿವ್ ಥಾಟ್ಸ್ ಕಮ್ಮಿ ಆಗುತ್ತೆ. ಸೊ ಇದು ನನ್ನ ರೀಸೆಂಟ್ ಮೆಸೇಜಸ್ ನನಗೆ, ನನ್ನ ಲೈಫ್ ಚೇಂಜಿಂಗ್ ಮೆಸೇಜಸ್ ಹನುಮಾನಿಂದ. Thank you so much.